ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರವಾಗಿಯೂ ಕೂಡ ಜಮೀರ್ ಅಹಮದ್ ಖಾನ್ ಮಾತನಾಡಿದ್ದಾರೆ. ಪ್ರಸಾದ್ ಅಬ್ಬಯ್ಯ ಅವರ ಅಭಿಪ್ರಾಯ ಅದು, ಅವರ ಅಭಿಪ್ರಾಯವನ್ನು ಅವರು ಹೇಳಿದ್ದಾರೆ. ಸೊ ಅವರ ಅಭಿಪ್ರಾಯವನ್ನು ಹೇಳುವುದರಲ್ಲಿ ತಪ್ಪೇನಿಲ್ಲ ಅಂತ ಧಾರವಾಡದಲ್ಲಿ ಸಚಿವ ಜಮೀರ್ ಅಹಮದ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಬ್ಬಯ್ಯ ಟಿಪ್ಪು ಮೇಲಿನ ಅಭಿಮಾನದಿಂದ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಅಂದರೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಅವರ ಹೆಸರನ್ನು ಇಡಬೇಕು ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ. ಇದೇ ವಿಚಾರವಾಗಿ ಮಾತನಾಡಿದರು ಪ್ರಸಾದ್ ಅಬ್ಬಯ್ಯ ಅವರು. ಸೊ ಪ್ರಸಾದ್ ಅಬ್ಬಯ್ಯ ಅವರ ಅಭಿಪ್ರಾಯವನ್ನ ಹೇಳಿದ್ದಾರೆ. ಅವರ ಅಭಿಪ್ರಾಯ ಹೇಳಿರೋದ್ರಲ್ಲಿ ತಪ್ಪೇನಿದೆ ಅಂತ ಧಾರವಾಡದಲ್ಲಿ ಸಚಿವ ಜಮೀರ್ ಅಹಮದ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಬ್ಬಯ್ಯ ಟಿಪ್ಪು ಮೇಲಿನ ಅಭಿಮಾನದಿಂದಾಗಿ ಮಾತನಾಡಿದ್ದಾರೆ. ಸೊ ಅವರ ಹೇಳಿಕೆಯಲ್ಲಿ ಯಾವುದೇ ರೀತಿಯಾಗಿ ತಪ್ಪೇನಿಲ್ಲ. ಸೊ ಅದು ಅವರ ಅಭಿಪ್ರಾಯ ಅಂತ ಹೇಳಿದ್ದಾರೆ. ಈ ಒಂದು ವಿಚಾರವನ್ನು ಇಟ್ಕೊಂಡು ರಾಜಕೀಯವಾಗಿ ಚರ್ಚೆಗಳು ಶುರುವಾಗ್ತಾ ಇದೆ. ಮೈಸೂರು ವಿಮಾನ ನಿಲ್ದಾಣಕ್ಕೆ ಯಾರ ಹೆಸರನ್ನು ಇಡಬೇಕು? ಬಿಜೆಪಿ ನಾಯಕರು ಟಿಪ್ಪು ಅವರ ಹೆಸರನ್ನು ಯಾಕೆ ಇಡಬೇಕು ಅಂತ ಹೇಳಿದರೆ, ಕಾಂಗ್ರೆಸ್ ನಾಯಕರು ಟಿಪ್ಪು ಅವರ ಹೆಸರನ್ನು ಇಡಬೇಕು ಅನ್ನುವಂಥ ಕೆಲವೊಂದಿಷ್ಟು ಜನರ ಸಪೋರ್ಟ್. ಸೊ ಹಾಗಾಗಿ ಸಾಕಷ್ಟು ವಿವಾದ ಹುಟ್ಕೊಳ್ತಾ ಇದೆ ಈ ಒಂದು ವಿಚಾರ, ಅಂದರೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಯಾರ ಹೆಸರನ್ನು ಇಡಬೇಕು ಅನ್ನೋದು. ಸೊ ಪ್ರಸಾದ್ ಅಬ್ಬಯ್ಯ ಅವರ ಅಭಿಪ್ರಾಯ ಬಗ್ಗೆ ಮಾತನಾಡಿದ್ರು, ಅದು ಅವರ ಅಭಿಪ್ರಾಯ ಹೇಳುವುದರಲ್ಲಿ ತಪ್ಪೇನಿಲ್ಲ ಅಂತ ಧಾರವಾಡದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ.
ಇಡ್ಬೇಕಂತ ಇದ್ದಾರೆ?
ಟಿಪ್ಪು ಸುಲ್ತಾನ್ ಹೆಸರು ಸರ್ ಮೈಸೂರು ಏರ್ಪೋರ್ಟ್ಗೆ.
ಯಾರು ಇಡಬೇಕಂತ ಇದ್ದಾರೆ? ಯಾರು ಇಡಬೇಕಂತ ಇರೋದು?
ಅಲ್ಲ ಸರ್, ಕಾಂಗ್ರೆಸ್ ಪ್ರಸಾದ್ ಅಬ್ಬಯ್ಯವರು ಆಗ್ರಹ ಮಾಡಿದ್ದಾರೆ.
ಯಾರು ಹೇಳಿದ್ದಾರೆ? ನಮ್ಮಂತೂ ಯಾವುದು.
ಪ್ರಸಾದ್ ಅಬ್ಬಯ್ಯವರು ಆಗ್ರಹ ಮಾಡಿದ್ದಾರೆ.
ಈಗ ಪ್ರಸಾದ್ ಅಬ್ಬಯ್ಯ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಅವ್ರ ಅಭಿಪ್ರಾಯ ಹೇಳಿದ್ರೆ ತಪ್ಪೇನಿದೆ? ಅವರ ಅಭಿಪ್ರಾಯ ಹೇಳಿದ್ದಾರೆ. ಅವರ ಅಭಿಪ್ರಾಯ ಪ್ರಸಾದ್ ಅಬ್ಬಯ್ಯ ಅವರು ಟಿಪ್ಪು ಸುಲ್ತಾನ್ ಮೇಲೆ ಅಭಿಮಾನ ಇಟ್ಕೊಂಡು ಅವ್ರ ಅಭಿಪ್ರಾಯನ ಅವ್ರು ಹೇಳಿದ್ದಾರೆ. ಅವರು ಈಗ ಯಾರು ಹೇಳಿರೋದು? ಯಾರು ಹೆಸರು ಇಡಬೇಕಂತ ಇದ್ದಾರೆ?
ಟಿಪ್ಪು ಸುಲ್ತಾನ್ ಹೆಸರು ಸರ್ ಮೈಸೂರು ಏರ್ಪೋರ್ಟ್ಗೆ.
ಯಾರು ಇಡಬೇಕಂತ ಇದ್ದಾರೆ? ಯಾರು ಇಡಬೇಕಂತ ಇರೋದು?
ಅಲ್ಲ ಸರ್, ಕಾಂಗ್ರೆಸ್ ಪ್ರಸಾದ್ ಅಬ್ಬಯ್ಯವರು ಆಗ್ರಹ ಮಾಡಿದ್ದಾರೆ.
ಯಾರು ಹೇಳಿದ್ದಾರೆ? ನಮ್ಮಂತೂ ಯಾವುದು.
ಪ್ರಸಾದ್ ಅಬ್ಬಯ್ಯವರು ಆಗ್ರಹ ಮಾಡಿದ್ದಾರೆ.
ಈಗ ಪ್ರಸಾದ್ ಅಬ್ಬಯ್ಯ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಅವ್ರ ಅಭಿಪ್ರಾಯ ಹೇಳಿದ್ರೆ ತಪ್ಪೇನಿದೆ? ಅವರ ಅಭಿಪ್ರಾಯ ಹೇಳಿದ್ದಾರೆ. ಅವರ ಅಭಿಪ್ರಾಯ ಪ್ರಸಾದ್ ಅಬ್ಬಯ್ಯ ಅವರು ಟಿಪ್ಪು ಸುಲ್ತಾನ್ ಮೇಲೆ ಅಭಿಮಾನ ಇಟ್ಕೊಂಡು ಅವರ ಅಭಿಪ್ರಾಯನ ಅವ್ರು ಹೇಳಿದ್ದಾರೆ. ಅವರು ಈಗ ಯಾರು ಹೇಳಿರೋದು? ಯಾರು ಹೆಸರು ಇಡಬೇಕಂತ ಇದ್ದಾರೆ?
ಟಿಪ್ಪು ಸುಲ್ತಾನ್ ಹೆಸರು ಸರ್ ಮೈಸೂರು ಏರ್ಪೋರ್ಟ್ಗೆ.
ಯಾರು ಇಡಬೇಕಂತ ಇದ್ದಾರೆ? ಯಾರು
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.